Punjab Sindhu Gujarat Maratha Dravida Utkal Vanga Vindhya Himachal.
ಆದಂತಹ ಅವರ ಸುಪುತ್ರರಾಗಿರ್ತಕ್ಕಂಥ ರಾಜೀವ್ ಗಾಂಧಿ ಅವರು ಇವತ್ತು I T B T ತಂದ್ರು. ಇವತ್ತು ನೀವೇನಾದ್ರೂ ಕೂಡ ಕಂಪ್ಯೂಟರ್ ಬಳಕೆ, ಮೊಬೈಲ್ ಬಳಕೆ, ಇಂಟರ್ನೆಟ್, ಇನ್ಸ್ಟಾಗ್ರಾಮ್ ಇವೆಲ್ಲ ಬಳಸ್ತಾ ಇದ್ದೀರಿ ಅಂದ್ರೆ ಇದಕ್ಕೆ ಕಾರಣಕರ್ತರು ನಮ್ಮ ಮಾಜಿ ಪ್ರಧಾನಿಗಳು ದಿವಂಗತ ರಾಜೀವ್ ಗಾಂಧಿ ಅವರು. ಒಂದು ವೇಳೆ ರಾಜೀವ್ ಗಾಂಧಿ ಅವರು ಈ ತಂತ್ರಜ್ಞಾನವನ್ನ ಭಾರತ ದೇಶಕ್ಕೆ ತಂದಿಲ್ಲ ಅಂದಿದ್ರೆ ನಾವೆಲ್ಲ ಕೂಡ ಇಷ್ಟು ಮುಂದುವರಿಕೆ ಸಾಧ್ಯ ಆಗ್ತಾ ಇರಲಿಲ್ಲ. ಇದು ಈ ದಿನ ಕಾಂಗ್ರೆಸ್ ಸರ್ಕಾರದ ಅನೇಕ ಮಹತ್ತರ ಪ್ರಧಾನಿಗಳಿರ್ತಕ್ಕಂಥ ಕೊಡುಗೆ. ಮೊನ್ನೆ ತಾನೇ ನಿಧನ ಹೊಂದಿರತಕ್ಕಂಥ ಮನಮೋಹನ್ ಸಿಂಗ್ ಅವರು ಕೂಡ ಈ ಪ್ರಪಂಚ ಕಂಡಂತಹ ಒಬ್ಬ ಅರ್ಥತಜ್ಞ. ಹಿಂದವರು ಕೂಡ ಮಿತಭಾಷಿಕರಾಗಿ ಹೆಚ್ಚು ಕೆಲಸವನ್ನು ಮಾಡಿ ತೋರಿಸಿ ಇವತ್ತು ಈ ದೇಶ ರೈತರ ಸುಮಾರು ಎಪ್ಪತ್ತ ಮೂರು ಸಾವಿರ ಕೋಟಿ ಸಾಲವನ್ನು ಮನ್ನಾ ಮಾಡಿದಂತ ಏಕೈಕ ನಾಯಕ ಮನಮೋಹನ್ ಸಿಂಗ್ ಅವರು. ಯಾಕಂದ್ರೆ ಈ ರೀತಿಯಾಗಿ ಜನಪರ ಕಾಳಜಿರ್ತಕ್ಕಂಥ ಸರ್ಕಾರಗಳು ಅಧಿಕಾರಕ್ಕೆ ಬಂದವು. ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಸನ್ಮಾನ್ಯ ಸಿದ್ದರಾಮಯ್ಯನವರು ಅನೇಕ ಐದು ಗ್ಯಾರಂಟಿಗಳನ್ನು ಕೊಡೋದ್ರ ಮುಖಾಂತರ ಅನ್ನಭಾಗ್ಯ, ಶಕ್ತಿ ಯೋಜನೆ, ಭಾಗ್ಯ ಜ್ಯೋತಿ, ಹೀಗೆ ಅನೇಕ ಯೋಜನೆ ಕೊಡೋದ್ರ ಮುಖಾಂತರ ಪ್ರತಿ ಸಾಮಾನ್ಯ ಕೂಡ ನ್ಯಾಯ ಸಿಗಬೇಕು, ಪ್ರತಿಯೊಬ್ಬ ಬಡವರು ಕೂಡ ಅನುಕೂಲ ಆಗಬೇಕು. ವಿಶೇಷವಾಗಿ ಮಹಿಳೆಯರು ಇವತ್ತು ನೋಡಿ, ಶಕ್ತಿ ಯೋಜನೆ ಬಂದ ಮೇಲೆ ಎಲ್ಲ ಮಹಿಳೆಯರು ಕೂಡ ಇವತ್ತು ಬಸ್ಸಲ್ಲಿ ಫ್ರೀಯಾಗಿ ಓಡಾಡ್ತಾರೆ. ಅದಕ್ಕೇನು ಜಾತಿ ಮತ, ರೇಣುಕವ್ರಿಗೂ ಫ್ರೀ, ಶ್ವೇತವರು ಮೊದಲೇ ಫ್ರೀ. ಯಾಕೆಂದ್ರೆ ನೋಡಿ, ಇದು ಸರ್ಕಾರದ ಆಶಯ. ಅದನ್ನ ಹೇಳೋದು ಅಂಬೇಡ್ಕರ್ ಅವರು ಸಾವಿರವರೆಗೂ ಸಮಪಾಲು.
ಸರ್ವರಿಗೂ ಸಮಾನತೆ, ಇವೆಲ್ಲವೂ ಕೂಡ ಸಿಗಬೇಕಾದ್ರೆ ಸಿದ್ದರಾಮಯ್ಯ ನಾಯಕರು ಈ ದೇಶಕ್ಕೆ ಬಹಳ ಅಗತ್ಯ. ನಮ್ಮ ಸಮಾಜ ಕಲ್ಯಾಣ ಮಂತ್ರಿ ಆಗಿರ್ತಕ್ಕಂಥ ಮಹದೇವಪ್ಪನವರು, ಅವರ ಈ ಸಮಯದಲ್ಲಿ ನಾವು ನೆನೆಯಬೇಕಾಗ್ತದೆ. ಇವತ್ತೇನಾದ್ರೂ ಕೂಡ ಬಂಗಾರಪೇಟೆ ಕೋಲಾರ ರಸ್ತೆ, ಬಂಗಾರಪೇಟೆ ಟೇಕಲ್ ರಸ್ತೆ, ಬಂಗಾರಪೇಟೆ ಡಬಲ್ ರಸ್ತೆ ಇವೆಲ್ಲ ಆಗಬೇಕಾದ್ರೆ ಅಂದಿನ ಪಿ ಡಬ್ಲ್ಯೂ ಮಿನಿಸ್ಟರ್ ಆಗಿದ್ದಂತ ಮಹದೇವಪ್ಪರ ಕೊಡುಗೆ ಅಂತ ಹೇಳೋದಕ್ಕೆ ಇಚ್ಛೆ ಪಡ್ತೇನೆ. ಬಂಧುಗಳೇ, ಇದಾದ ನಂತರ ಹಿಂದಿನ ಸರ್ಕಾರದ ನಮ್ಮ ಸ್ಪೀಕರ್ ಹಂದು ಅವರು ನಮ್ಮ ಆರೋಗ್ಯ ಮಂತ್ರಿಗಳಾಗಿದ್ದು, ಆ ಸಮಯದಲ್ಲಿ ಇವತ್ತು ಬಂಗಾರಪೇಟೆ ಆಸ್ಪತ್ರೆ ಕಟ್ಟಲಿಕ್ಕೆ ನಂಗೆ ಸಹಕಾರ ಕೊಟ್ಟರು. ಇವತ್ತು ಕೋಲಾರ ಜಿಲ್ಲೆ ಆಸ್ಪತ್ರೆ ಮೊದಲನೇ ಸ್ಥಾನದಲ್ಲಿದೆ. ಬಹುಶಃ ನನ್ನ ಆಸ್ಪತ್ರೆ ಇವತ್ತು ಗ್ರೀನ್ ಓಟಿ ಇದೆ, ಡಯಾಲಿಸಿಸ್ ಇದೆ ಅಂದ್ರೆ ಇಡೀ ಕರ್ನಾಟಕ ರಾಜ್ಯದಲ್ಲಿಯೇ ಯಾವ್ದಾದ್ರು ತಾಲೂಕು ಆಸ್ಪತ್ರೆಯಲ್ಲಿ ಗ್ರೀನ್ ಓಟಿ ಇದೆ ಅಂದ್ರೆ ಅದು ಬಂಗಾರಪೇಟೆಯಲ್ಲಿ ಮಾತ್ರ. ಇನ್ನು ಅನೇಕ ಶಾಲೆಗಳ ನಿರ್ಮಾಣ ಮಾಡಬೇಕಾಗಿದೆ. ವಿದ್ಯಾಭ್ಯಾಸಕ್ಕೆ ಹೆಚ್ಚು ಒತ್ತು ಕೊಡಬೇಕಾಗಿದೆ. ಈ ವರ್ಷ ಕಾಮ ಸಮುದ್ರ ಮತ್ತು ಬೂದಿಕೋಟೆ ಹಾಸ್ಟೆಲ್ ಓಪನ್ ಮಾಡಿ ಮಾಡಿದ್ದೀವಿ. ಇವೆರಡನ್ನೂ ಕೂಡ ಜೊತೆಗೆ ತೊಪ್ಪರಲ್ಲಿ ಕೂಡ ಒಂದು ಹಾಸ್ಟೆಲ್ನ ಇವತ್ತು ಕಟ್ಟಲಿಕ್ಕೆ ಪ್ರಾರಂಭವನ್ನ ಮಾಡಿದ್ದೇವೆ. ಇನ್ನು ಉಳಿದಂತೆ ಇವತ್ತು ನಮಗೆ ಇವತ್ತು ಪುರಸಭೆಯ ವತಿಯಿಂದ ಬಸ್ ನಿಲ್ದಾಣ ಕಾಮಗಾರಿ ಚಾಲ್ತಿಯಲ್ಲಿದೆ. ಇಂಡೋರ್ ಸ್ಟೇಡಿಯಂ ಇವತ್ತು ಕಟ್ಟಿದ್ದೇವೆ. ಇದನ್ನು ಕೂಡ ಆರು ತಿಂಗಳ ಒಳಗಾಗಿ ಈ ಇಂಡೋರ್ ಸ್ಟೇಡಿಯಂ ಪೂರೈಸಿ ಜನರಿಗೆ ಸಮರ್ಪಣೆಯನ್ನ ಮಾಡ್ತೇನೆ. ಇಷ್ಟೇ ಎಲ್ಲ ಬಂಧುಗಳೇ, ಇವತ್ತೇನು ಬಹಳ ವರ್ಷಗಳಿಂದ ಈ ಜಾಗ ಏನಿದೆ, ಈ ಜಾಗವನ್ನ ಒಬ್ಬ ಮುಸಲ್ಮಾನ್ ಸಮುದಾಯದ ವ್ಯಕ್ತಿ ಇವತ್ತು ನಮಗೆ ದಾನವಾಗಿ ಕೊಟ್ಟರು. ಒಂದು ವೇಳೆ ನಾವೆಲ್ಲ ಅಂತೆ ಇವತ್ತು ಮುಸಲ್ಮಾನ್ ನಮ್ಗೆ ಏನ್ ಕೊಟ್ಟಿದ್ದಾರೆ ಅಂತ. ಇವತ್ತು ಬಂಗಾರಪೇಟೆಯಲ್ಲಿ ಏನು ನನ್ನ ಜನತೆ ನನಗೆ ಸತತವಾಗಿ ಮೂವತ್ತೈದು ವರ್ಷಗಳ ಕಾಲ ರಾಜಕೀಯ ಜೀವನವನ್ನು ಕೊಟ್ಟಿದ್ದಾರೆ. ನಾಲ್ಕು ಬಾರಿ ಪುರಸಭೆ ಸದಸ್ಯನಾಗಿ, ಅಧ್ಯಕ್ಷನಾಗಿ ಮತ್ತು ಮೂರು ಬಾರಿ ಶಾಸಕ ಕೆಲಸ ಮಾಡಲಿಕ್ಕೆ ಕೂಡ ಈ ಜನ ಅವಕಾಶ ಮಾಡಿಕೊಟ್ಟಿದ್ದಾರೆ.
ಈ ತಾಲೂಕಿನ, ಈ ಕ್ಷೇತ್ರದ ಋಣ ಇವತ್ತು ನನ್ನ ಮೇಲಿದೆ. ಇವತ್ತು ನಾನು ಅವರ ಋಣದಲ್ಲಿದ್ದೇನೆ. ಅವರ ಋಣವನ್ನು ತೀರಿಸ್ತಕ್ಕಂಥ, ಅವ್ರಿಗೆ ಬೇಕಾಗಿರ್ತಕ್ಕಂಥ ಎಲ್ಲ ಸೌಲಭ್ಯಗಳನ್ನು ಕೂಡ ಹಂತ ಹಂತವಾಗಿ ಮಾಡ್ತಾ ಬರ್ತಾ ಇದ್ದೇನೆ. ಇವತ್ತು ನೋಡಬಹುದು, ತಾಲೂಕಿನಲ್ಲಿ ಹಿಂದೆ ಕೇವಲ ಒಂದು ಕಚೇರಿ ಬಿಟ್ರೆ ಯಾವುದು ಕೂಡ ಹೊಸ ಕಚೇರಿ ಇರಲಿಲ್ಲ. ನಾನು ಬಂದ ನಂತರ ಇವತ್ತು ಎಲ್ಲ ಕಚೇರಿ ಹೊಸದಾಗಿ ಮಾಡ್ತಾ ಇದ್ದೀವಿ. ಈ ವರ್ಷದಲ್ಲಿ ಬಿಇಒ ಕಚೇರಿ, ಕೃಷಿ ಇಲಾಖೆ, ರೇಷ್ಮೆ ಇಲಾಖೆ ಕಚೇರಿಗಳನ್ನು ಕೂಡ ನಾವು ಪೂರ್ಣಗೊಳಿಸ್ತೇವೆ.